ಒಳಂದ ಓಕೆ ಓಕೆ ಆಯ್ತು. ಹೇರ ಹೇಳಲೆ ಸಣ್ಣ ಮುಜುಗರ. ಓ ಮಾಣಿ, ನಿನಗಕ್ಕ?
ನನಗೆ ಹುಡುಗಿ ಓಕೆ.
ಎಂಗೆಲ್ಲ ಅಡ್ಡಿಲ್ಲ.
ಕೂಸು, ನಿನಗೆ ಹೆಂಗೆ?
ನಂಗೂ ಹುಡುಗ ಓಕೆ.
ಓ, ಮಾಣಿಗಕ್ಕೂ ಕೂಸಿಂಗಕ್ಕೂ ಇನ್ನೆಂತಕ್ಕೆ ತಡ? ಮುಂದುವರಿಸುವ ಮಾತುಕತೆ ಮುಂದುವರಿಸುವ.
ತಡಿ ಭಟ್ರೆ, ಭಟ್ರೆ, ಒಂಚೂರು ನನ್ನ ಮಗನ್ಗೆ ಒಂದ್ ಎರಡು ನಿಮಿಷ ಮಾತಾಡೋದು ಹತ್ರ.
ಹೋಗ್ಲಾ ಹೋಗ್ಲಮ್ಮ.
ನೋಡಿ, ಇದೇ ಹೇಳೋದು ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ. ಇದು ಈ ಎರಡು ಜಾತಕವ 7-8 ವರ್ಷ ಮೊದಲೇ ನಾನು ನೋಡಿದ್ದೆ, ಚೆನ್ನಾಗಿ ಕೂಡಿ ಬತ್ತೊಳ್ಳಿ ಹೇಳಿದ್ದೆ. ಆದ್ರೆ ಅವಾಗ ಗುರುಬಲ ಬಂದಿತ್ತಿಲ್ಲ ನೋಡಿ, ಹಾಗಾಗಿ ಅದು ಇಬ್ರಿಂಗೂ ಸೇರಿ ಬಂದಿಲ್ಲ ಅಂಬ ಬೇಡಾಳಿ ಕೂದವು. ಈಗ ಗುರುಬಲ ಕೂಡಿ ಬಂತು, 33 ಗಣ ಸೇರಿ ಬಂತು, ಹಾಗೆ ಪರಮ ಮೈತ್ರಿಕಾರ ಆಗಿ ಬಂತು. ಅದು ಅಲ್ಲದೆ ಈ ಕೂಸಿಂಗೆ ಗಜಕೇಸರಿ ಯೋಗ ಇದ್ದು ನಿಂಗಳ ಮನೆಗೆ ಮಹಾಲಕ್ಷ್ಮಿ ಬಂದ ಹಾಗೆ. ನಿಂಗೊಗ ಅಕ್ಕೂ ಹೇಳಿ ಆದರೆ ಹೇಳಿ ಎಲ್ಲ ಒಳ್ಳೇದಾಯ್ತು.
ಮೊದ್ಲೇ ಇವರದ್ದು ಮದುವೆ ಅಂತೂ ಹಾಗೇ ಬಿಡ್ತು. ಹಿಂಗಾತು ಒಂದು ಮದುವೆ.
ನಮ್ಮನೆ ತಂಗಿ ಹಂಗೆಯ, ನಮ್ಮನೆ ತಂಗಿ ಹಂಗೆ ನಿಮ್ಮನೆ ಮಕ್ಕಳಿಗೂ ಹಿಂಗೆ ಮದುವೆ ಮಾಡಿ. ಪುರೋಹಿತಾಳಿಕೆ ಸುಮ್ಮಂಗಿ ರೆಡಿ.
ಎಲ್ಲರೂ ಒಂದು ಫೋಟೋ ಸೆಷನ್ ನಿಂತ್ಕೊಳ್ಳಿ ಬೇಗ ಬೇಗ.
ಊಟದ ವ್ಯವಸ್ಥೆ ಇದ್ದು ಊಟ ಮಾಡ್ಕೊಂಡು ಹೋಗಿ ಎಲ್ಲವೂ.
ನಾವೊಂಚೂರು ಕೂಸಿನ ಹತ್ರ ಮಾತಾಡೋದಿತ್ತು.
ನಮ್ಮ ಅತ್ತೆ ಮಾವನ್ನ ಅಪ್ಪ ಅಮ್ಮನೆಲ್ಲ ಚಲೋ ನೋಡ್ಕೊಂಡು ನಾವು ಊರಲ್ಲೇ ಉಳಿಯೋಣ. ಮುಂದೆ ನಮ್ಮ ಮಕ್ಕಳಿಗೂ ಅಜ್ಜ ಅಜ್ಜಿ ಸಂಸ್ಕಾರ ಬೇರೆ ಸಿಕ್ತು. ನನಗೂ ಊರಲ್ಲಿ ಉಳಿಯೋದು ಖುಷಿನೇಯ. ಸಾಧನೆ ಮಾಡವು ಅಂದ್ರೆ ಬೆಂಗಳೂರಲ್ಲೇ ಇರವು ಅಥವಾ ಪೇಟೆಯಲ್ಲೇ ಇರವು ಅಂತ ಅವಶ್ಯಕತೆ ಇಲ್ಲ. ನಾವು ಹಳ್ಳಿಲಿ ಇದ್ಕೊಂಡು ಒಂದ್ ಒಳ್ಳೆ ಸಾಧನೆ ಮಾಡ್ಲಾಕ್ತು ಹೇಳೋದನ್ನ ನಾವು ಜಗತ್ತಿಗೆ ತೋರಿಸ್ಬಿಡೋಣ. ಅಡ್ಡಿಲ್ಯಾ?
ಅಡ್ಡಿಲ್ಲ, ಒಳ್ಳೆ ವಿಚಾರ. ನಿಂದ್ ಯಾವುದೇ ಒಳ್ಳೆ ವಿಚಾರಕ್ಕೂ ನನ್ ಸಪೋರ್ಟ್ ಇತ್ತು, ಯಾವತ್ತೂ ನಿನ್ ಜೊತೆ ಇರ್ತೇನೆ ನಾನು.
ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಹೇಳುವ ಹಾಗೆ ಆರು ಹೆಚ್ಚು ಅಲ್ಲ, ಆರು ಕಡಿಮೆಯೂ ಅಲ್ಲ.
ಬಾ, ಫೋಟೋ ಕಿತ್ತೋಕ.
ಸಂಸಾರವ ಚಂದಕ್ಕೆ ಕೂಡಿಕೊಂಡು ನಾವು ಹೋದರೆ ಅದು ನಾವು ನಮ್ಮ ಮುಂದಿನ ಪೀಳಿಗೆಗೆ ಕೊಡುವಂತಹ ದೊಡ್ಡ ಉಡುಗೊರೆ. ಸ್ವಸ್ತಿ ಪ್ರಜಾಭ್ಯ.